ಈ ತಾಜ್ ಮಹಲ್ ಕಟ್ಟಿದಂತಹ ಅಷ್ಟು ವರ್ಕರ್ಗಳ ಕೈನ ಕತ್ತರಿಸಾಕವ್ರೆ. ಯಾಕಂತಂದ್ರೆ ತಾಜ್ ಮಹಲ್ನ ಆ ನಕ್ಷೆನ ಯಾರಿಗೂ ಕೊಡಬಾರ್ದು ಮತ್ತೆ ಈ ತರ ಅದ್ಭುತನ ಇನ್ನೆಲ್ಲೂ ಕಟ್ಟಬಾರ್ದು ಅಂತ. ಅವಾಗಿಂದಲೂ ಈ ಕತೆ ಹೇಳ್ಕೊ ಬರ್ತಾ ಇದಾರೆ. ಆದ್ರೆ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಇನ್ನ ಯಾವ್ದು ಪ್ರೂವ್ ಆಗಿಲ್ಲ.
ನಾವು ಸಂಜೆ ಹೊತ್ತಲ್ಲಿ ತಾಜ್ ಮಹಲ್ನ ನೋಡಕ್ ಹೋಗಿದ್ದು. ಆ ಕಡೆಯಿಂದ ಸನ್ಸೆಟ್ ಆಗ್ತಾ ಇತ್ತು. ಗೋಲ್ಡನ್ ಕಲರ್ ಲೈಟ್ ತಾಜ್ ಮಹಲ್ ಮೇಲೆ ಬೀಳ್ತಿದ್ದಂಗೆ ಆ ಬಿಳಿ ತಾಜ್ ಮಹಲ್ ಎದ್ದು ಕಾಣ್ತಾ ಇತ್ತು. ಈ ತರ ದೃಶ್ಯನ ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನಂಗಂತೂ. ತಾಜ್ ಮಹಲ್ಗೆ ಬಳಸಿರುವಂತಹ ಬಿಳಿ ಮಾರ್ಬಲ್ ರಾಜಸ್ಥಾನಿಂದ ತಂದಿರೋದು. ಈ Taj Mahal wonder of the world ಅಲ್ಲಿ ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮಾನ್ಯುಮೆಂಟ್ ನಮ್ಮ ಭಾರತಕ್ಕೆ. ಇದಕ್ಕೆ ನಮ್ಮಂತ ಟೂರಿಸ್ಟಿಂದ ಯಾವುದೇ ಹಾನಿ ಆಗ್ಬಾರ್ದು ಅಂತ ಬರುವಂತ ಟೂರಿಸ್ಟ್ಗಳಿಗೆಲ್ಲಾನು ಅವರ ಪಾದರಕ್ಷೆಗೆ ಈ ತರ ಕ್ಯಾಪ್ ಹಾಕ್ತಾರೆ. ಕ್ಯಾಪ್ ಹಾಕೊಂಡೇ ತಾಜ್ ಮಹಲ್ ಒಳಗಡೆ ಹೋಗ್ಬೇಕು.
ಗುರು, ಚಿಕ್ಕ ವಯಸ್ಸಿಂದ ಬರೀ ಸ್ಕೂಲಲ್ಲಿ ಪಾಠ ಕೇಳಿ ಕೇಳಿ, ನ್ಯೂಸ್ ಪೇಪರ್ ಅಲ್ಲಿ ಪೋಸ್ಟರ್ ಅಲ್ಲಿ ಫೋಟೋ ನೋಡಿ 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 ಫೈನಲಿ ತಾಜ್ ಮಹಲ್ನ ಮುಟ್ಟೋ ಅಂತ ಭಾಗ್ಯ.
ಆಚೆಯಿಂದ ನೋಡಕ್ಕೆ ಏನಷ್ಟು ಅನ್ಸಲ್ಲ, ಆದ್ರೆ ಈ ತಾಜ್ ಮಹಲ್ ಒಳಗಡೆ ನೂರ ಇಪ್ಪತ್ತು ಕೊಠಡಿಗಳಿವೆ ಮತ್ತೆ ಇಪ್ಪತ್ತೆರಡು ಬಾಗಿಲುಗಳಿವೆ. ನಾವಿಲ್ಲಿ ಸುಮಾರು ಜನ ತಾಜ್ ಮಹಲ್ನ ಬರೀ ಫೋಟೋಲ್ ಮಾತ್ರ ನೋಡಿರ್ತೀವಿ, ನನ್ನನ್ನು ಸೇರಿಸಿ. ಆದ್ರೆ ಇದ್ರೊಳಗಡೆ ಏನಿರುತ್ತೆ ಅಂತ ತುಂಬಾ ಸಲ ಅನ್ಸಿರ್ಬೋದು. ಆಕ್ಚುಲಿ ತಾಜ್ ಮಹಲ್ ಕಟ್ಟಿರುವಂತ ಉದ್ದೇಶ ಶಹಜಹಾನ್ ತನ್ನ ಪ್ರೇಯಸಿಯಾದ ಮಮ್ತಾಜ್ಗೆ ಕಟ್ಸಿರೋದು. ಆದ್ರೆ ಈಗ ಮಮ್ತಾಜ್ನ ಸಮಾಧಿ ಪಕ್ಕನೆ ಶಹಜಹಾನ್ನ ಸಮಾಧಿ ಸಹ ಇಟ್ಟಿದ್ದಾರೆ.
मार्बल है,
ಒಳಗಡೆ ಹೋಗಿದ್ದೆ ತಡ, ನಾನು ಮತ್ತೆ ರಷ್ಯನ್ ತಾಯಿ ಇಬ್ರು ಸಹ ಫೋಟೋ ತೆಗೆಸ್ಕೊಂಡ್ವಿ. ಯಾಕಂದ್ರೆ ಇದಂತೂ ಮೆಮೊರಬಲ್ ಮೂಮೆಂಟ್ ತಾಜ್ ಮಹಲ್ ಒಳಗಡೆ ಇರೋವಂಥದ್ದು. ಮತ್ತೆ ಆಶ್ಚರ್ಯ ಆಗುವಂಥ ವಿಚಾರ ಏನು ಅಂತಂದ್ರೆ, ನೀವಿಲ್ಲಿ ಏನ್ ನೋಡ್ತಾ ಇದ್ದೀರಾ, ಸಮಾಧಿಗಳು ಎರಡಿದೆಯಲ್ಲ, ಇದು ಅಸಲಿ ಸಮಾಧಿ ಅಲ್ಲ, ಇದು ರೆಪ್ಲಿಕಾ ಸಮಾಧಿ. ಅಸಲಿ ಶಹಜಹಾನ್ ಮತ್ತೆ ಮಮ್ತಾಜ್ನ ಸಮಾಧಿ ಇದರ ಕೆಳಗಡೆ ಇದೆ. ನೋಡಿ, ಈ ಅಂಡರ್ಗ್ರೌಂಡ್ ಅಲ್ಲೇ ಅಸಲಿ ಸಮಾಧಿ ಇರುವಂತದ್ದು. ಈ ಜಾಗಕ್ಕೆ ಯಾರು ಹೋಗಕ್ಕಾಗಲ್ಲ.